ಇವತ್ತು ನಾವು ಹರಳಿನ ಮತ್ತು ದ್ರವ ರೂಪದಲ್ಲಿ ಬರುವ ಬೆಳೆ ಸಂರಕ್ಷಣಾ ಕೀಟನಾಶಕದ ಬಗ್ಗೆ ಮಾತನಾಡುತ್ತೇವೆ. ನಾವು Jai Kisaan Snyper GR ಮತ್ತು ಸ್ನೈಪರ್ SC ಬಗ್ಗೆ ಮಾತನಾಡುತ್ತಿದ್ದೇವೆ. ಮೊದಲ ಉತ್ಪನ್ನ ಸ್ನೈಪರ್ GR ಬಗ್ಗೆ ಮಾತನಾಡೋಣ. ಸ್ನೈಪರ್ GR ಒಂದು ಪರಿಣಾಮಕಾರಿ ಕೀಟನಾಶಕವಾಗಿದೆ. ಇದು ಭತ್ತದ ಬೆಳೆಯಲ್ಲಿ ಹಳದಿ ಕಾಂಡ ಕೊರಕ ಮತ್ತು ಎಲೆ ಸುರುಳಿ ಹುಳ ಹಾಗೂ ಕಬ್ಬಿನ ಬೆಳೆಯಲ್ಲಿ ಆರಂಭಿಕ ಸುಳಿ ಕೊರೆಯುವ ಹುಳ ಮತ್ತು ನೆತ್ತಿ ಸುಳಿ ಕೊರಕಗಳನ್ನು ನಿಯಂತ್ರಿಸುವಲ್ಲಿ ಪರಿಣಾಮಕಾರಿಯಾಗಿದೆ. ಇದನ್ನು ಭತ್ತದ ಬೆಳೆಯಲ್ಲಿ ನಾಟಿ ಮಾಡಿದ 15ರಿಂದ 35 ದಿನಗಳಲ್ಲಿ ಎಕರೆಗೆ 4 ಕೆಜಿಯಂತೆ ರಸಗೊಬ್ಬರ ಅಥವಾ ಮರಳಿನೊಂದಿಗೆ ಮಿಶ್ರಣ ಮಾಡಿ ಮಣ್ಣಿಗೆ ಎರಚುವುದು. ಅದೇ ರೀತಿ ಕಬ್ಬಿನ ಬೆಳೆಯಲ್ಲಿ ಆರಂಭಿಕ ಸುಳಿ ಕೊರೆಯುವ ಹುಳದ ನಿಯಂತ್ರಣಕ್ಕಾಗಿ ನಾಟಿ ಮಾಡಿದ ನಂತರ ಮೊದಲ ಬಾರಿ ನೀರು ಹಾಯಿಸುವ ಮೊದಲು ಎಕರೆಗೆ 7.5 ಕೆಜಿಯಂತೆ ರಸಗೊಬ್ಬರ ಅಥವಾ ಮರಳಿನೊಂದಿಗೆ ಮಿಶ್ರಣ ಮಾಡಿ ಮಣ್ಣಿಗೆ ಎರಚುವುದು. ಇದು ಭತ್ತ ಮತ್ತು ಕಬ್ಬಿನ ಬೆಳೆಯಲ್ಲಿ ಪರಿಣಾಮಕಾರಿಯಾಗಿದ್ದು ಬೆಳೆಗೆ ದೀರ್ಘಾವಧಿಯ ರಕ್ಷಣೆಯನ್ನು ಒದಗಿಸುತ್ತದೆ.